ನಮಸ್ಕಾರ ಎಲ್ಲರಿಗೂ. ನೀವೀಗೇನು ನೋಡ್ತಾ ಇದ್ದೀರಾ, ಇದು rhinoceros, ಅಂದರೆ ಕಾಡಿನಲ್ಲಿರುವ ಪ್ರಾಣಿ. ಇದರ ಉಪಜಾತಿಯನ್ನು ನಾನು ಈಗ ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಇದು rhinoceros Oryctes ಎಂದು ಹೆಸರು. ಇದು ಅದೇ ರೈನೋಸಾರಸ್ನ ಉಪಜಾತಿಯಾಗಿದೆ. ಇದು ಗಂಡು, ಇದಕ್ಕೆ ಒಂದು ಕೊಂಬಿರುತ್ತದೆ. ಯಾವುದೇ ಪ್ರಾಣಿಯಿಂದ ರಕ್ಷಿಸಿಕೊಳ್ಳಲು ಇದರ ತಲೆಯ ಮೇಲೆ ಒಂದು ಕೊಂಬಿರುತ್ತದೆ. ಇದು ನೀವು ತೋಟಗಳಲ್ಲಿ ನೋಡಿರಬಹುದು. ಇದು ತೆಂಗು ಬೆಳೆಗಳಿಗೆ ಹಾನಿ ಉಂಟು ಮಾಡುತ್ತದೆ. ಕ್ರಮೇಣವಾಗಿ ತೆಂಗು ಬೆಳೆಗಳನ್ನು ಕಡಿದು ಕಡಿದು ಇದು ಹಾನಿ ಉಂಟು ಮಾಡುತ್ತದೆ. ಅಂದರೆ ತೆಂಗಿನ ಎಲೆಗಳನ್ನು ಕಡಿದು ಇದು ಹಾನಿ ಉಂಟು ಮಾಡುತ್ತಿದೆ. ಇದು ಒಮ್ಮೆ ಇದರ ಉಲ್ಟಾ ಬಿದ್ದರೆ, ಅಂದರೆ ಬೆನ್ನು ಹಚ್ಚಿ ಇದು ನೆಲಕ್ಕೆ ಬಿದ್ದರೆ, ಇದಕ್ಕೆ ತಾನಾಗಿಯೇ ತಾನಾಗಿಯೇ ಅದರ ಅಪೋಸಿಟ್ ಆಗಲು ಬರುವುದಿಲ್ಲ. ಯಾವುದೇ ಗಾಳಿ, ಕಟ್ಟಿಗೆ ಅಥವಾ ಮನುಷ್ಯರ ಸಹಾಯ, ಯಾವುದೇ ರೀತಿಯ ಸಹಾಯ ತೆಗೆದುಕೊಂಡರೆ ಮಾತ್ರ ಇದು ಸೀದಾ ನಡೆಯಲು ಪ್ರಾರಂಭಿಸುತ್ತದೆ. ಅಲ್ಲಿಯವರೆಗೂ ಇದು ಮೇಲೆ ಆಕಾಶದ ಕಡೆ ಮುಖ ಮಾಡಿ ಬಿದ್ದು ಬಿದ್ದಿರುತ್ತದೆ. ಅದೇ ರೀತಿ ನಿಮ್ಮ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಉಂಟಾದರೆ ಈ Oryctes rhinoceros ಥರ ಉಲ್ಟಾ ಬೀಳದೆ ಯಾರದೋ ಮಾಡಿದ ತಪ್ಪಿಗೆ ಈ rhinoceros Oryctes ಹೇಗೆ ಉಲ್ಟಾ ಬಿದ್ದು ಏನೋ ಕೈಲಾಗದ ಸ್ಥಿತಿಯಲ್ಲಿ ತಲುಪಿರುತ್ತದೆ, ಹಾಗೆ ನಿಮ್ಮ ವ್ಯವಹಾರದಲ್ಲಿ ಕೂಡ ಈ ರೀತಿಯ ಒಂದು ಕ್ಷಣ ಬರಬಹುದು. ಆದರೆ ನೀವು ಎದೆಗುಂದದೆ ಯಾವುದೇ ರೀತಿಯ ಒಂದು ಸಣ್ಣ ಸಹಾಯವನ್ನು ಪಡೆದುಕೊಂಡು ನಿಮ್ಮ ವ್ಯವಹಾರವನ್ನು ಮುಂದುವರಿಸಿ. ಎದೆಗುಂದದಿರಿ, ಏಕೆಂದರೆ ಯಾರೋ ಮಾಡಿದ ತಪ್ಪಿಗೆ ನೋಡಿ rhinoceros ಬ್ಯಾಕ್ಟೀರಿಯಾ ಹೇಗೆ ಈಗ ಮುಂದೆ ಪ್ರಾರಂಭಿಸಿತ್ತು. ಅದೇ ರೀತಿ ನಿಮ್ಮ ನಾನು ಹೇಳಕ್ಕೆ ಹೊರಟಿರುವುದಿಷ್ಟೇ, ಈ rhinoceros ಬ್ಯಾಕ್ಟೀರಿಯಾ ಹೇಗೆ ಉಲ್ಟಾ ಬಿದ್ದರೂ ಸಹ ಎದೆಗುಂದದೆ ಯಾವುದೇ ಕ್ಷಣದಲ್ಲಿ ಏನೂ ನಿರ್ಧಾರ ತೆಗೆದುಕೊಳ್ಳದೆ ಹೇಗೆ ಸುಮ್ಮನಿತ್ತು, ಅದೇ ರೀತಿ ನೀವು ಕೂಡ ನಿಮ್ಮ ವ್ಯವಹಾರದಲ್ಲಿ ಉಲ್ಟಾ ಬಿದ್ದರೆ ಯಾವುದೇ ರೀತಿ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ ಮತ್ತು ವ್ಯವಹಾರ ಸರಿಯಾಗಿ ನಡೆಸಿ..